Audio Jungle.
Breaking news, Tej Prabhu breaking news.
ಕೆಲವೇ ಕ್ಷಣಗಳಲ್ಲಿ ನಮ್ಮ ಮಾಜಿ ಸಚಿವರು, ಇನ್ನಿತರ ಕಾರ್ಯಕರ್ತರು ದಯಮಾಡಿ ವೇದಿಕೆ ಈಗಾಗಲೇ
ವಿಶೇಷವಾಗಿ ಆಗಮಿಸಿದಂತಹ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ನಿಖಿಲ್ ಕತ್ತಿ ಮಾತನಾಡಿ, ಟಿಕೆಟ್ ಸಿಗದ ಕಾರಣ ಚಿಕ್ಕಪ್ಪ ರಮೇಶ್ ಕತ್ತಿ ಅವರಿಗೆ ನೋವಾಗಿರುವುದು ನಿಜ. ಅದನ್ನು ಪಕ್ಷ ಮುಂದಿನ ದಿನಗಳಲ್ಲಿ ಸರಿಪಡಿಸಲಿದೆ ಎಂಬ ನಿರೀಕ್ಷೆಯಿದೆ. ದೇಶದ ಅಭಿವೃದ್ಧಿಗೆ ಎಲ್ಲ ಮುನಿಸು ಮರೆತು ಮೋದಿ ಕೈ ಬಲಪಡಿಸಲು ನಾವು ಸಜ್ಜಾಗಿದೆ. ಹುಕ್ಕೇರಿ ಮತಕ್ಷೇತ್ರದಲ್ಲಿ ಕಳೆದ ಬಾರಿಗಿಂತ ಹೆಚ್ಚಿನ ಮುನ್ನಡೆ ನೀಡುತ್ತೇವೆ ಎಂದು ನಿಖಿಲ್ ಕತ್ತಿ ಅವರು ಹೇಳಿದರು. TEJ PRABHU NEWS, Sankeshwar. Chikkodi Lok Sabha B J P ಅಭ್ಯರ್ಥಿಯಾದ ಅಣ್ಣಾಸಾಹೇಬ್ ಜೊಲ್ಲೆ ಪರ ಪ್ರಚಾರ ಸಭೆಯಲ್ಲಿ ಶಾಸಕ ಯತ್ನಾಳ್ ಅಬ್ಬರದ ಭಾಷಣ.
ಮಾನ್ಯ ಈ ಭಾಗವಾಗಿ ಹಾಸನ ಜಿಲ್ಲೆಯ ಜನಪ್ರಿಯ ಶಾಸಕರಾಗಿರುವಂತಹ ಮಾನ್ಯ ನಿಖಿಲಣ್ಣ ಉಮೇಶಣ್ಣ ಕತ್ತಿಯವರು ಇರ್ತಕ್ಕಂಥ ಆಸನಗಳ ಮೇಲೆ ಆಸೀನರಾಗಬೇಕು ಬಂಧುಗಳೇ.
ಮೊದಲಿನಿಂದಲೂ ಕಾಂಗ್ರೆಸ್ನಿಂದ ಹಿಂದೂಗಳಿಗೆ ಅನ್ಯಾಯವಾಗಿದೆ. ಹಿಂದೂಗಳ ಕ್ಷಮೆಗೆ ಅವರು ಅರ್ಹರೇ ಅಲ್ಲ ಎಂದು ಕೇಂದ್ರದ ಮಾಜಿ ಸಚಿವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು.
ನರೇಂದ್ರ ಮೋದಿಜಿ ಅವರು
ಪಟ್ಟಣದಲ್ಲಿ ಸೋಮವಾರ ಜರುಗಿದ ಬಿಜೆಪಿ ಹುಕ್ಕೇರಿ ಮಂಡಲ ಕಾರ್ಯಕರ್ತರ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಬುಡ ಸಮೇತ ಕಿತ್ತು ಎಸೆಯುವ ಸಂಕಲ್ಪದೊಂದಿಗೆ ಚಿಕ್ಕೋಡಿ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಅವರನ್ನು ಬಹುಮತಗಳೊಂದಿಗೆ ಆಯ್ಕೆ ಮಾಡೋಣ, ಪ್ರಧಾನಿ ಮೋದಿ ಕೈ ಬಲಪಡಿಸಲು ದೆಹಲಿಗೆ ಕಳಿಸೋಣ ಎಂದರು.
ದಯವಿಟ್ಟು ವೇದಿಕೆಯ ಬಲಭಾಗದಲ್ಲಿರ್ತಕ್ಕಂಥ ನನ್ನ ಆತ್ಮೀಯ ಕಾರ್ಯಕರ್ತರು ವೇದಿಕೆ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಜೋರಾದ ಚಪ್ಪಾಳೆ.
ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಮಾತನಾಡಿದರು.
ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಭ್ಯರ್ಥಿಯಾದ ಅಣ್ಣಾಸಾಹೇಬ್ ಜೊಲ್ಲೆ ಮಾತನಾಡಿ, ಮೋದಿ ಅವರ ಸರ್ಕಾರದಲ್ಲಿ ಸೇವೆ ಸಲ್ಲಿಸಿದ ತೃಪ್ತಿ ನನಗಿದೆ. ಈ ಬಾರಿ ಮತ್ತೊಮ್ಮೆ ಆರಿಸುವ ಮೂಲಕ ದೇಶಕ್ಕಾಗಿ ಧರ್ಮಕ್ಕಾಗಿ ದುಡಿಯುವ ಅವಕಾಶ ಮಾಡಿಕೊಡಿ ಎಂದು ವಿನಂತಿಸಿದರು.
ಬೋಲೋ ಭಾರತ್ ಮಾತಾ ಕಿ. ಇವತ್ತು ರಾಜೇಂದ್ರಣ್ಣ ಪಾಟೀಲ್ ಅವರಿಗೆ ಧನ್ಯವಾದಗಳು.
ಉಪಸ್ಥಿತಿ ಸಂಗಮ್ ಶುಗರ್ ಅಧ್ಯಕ್ಷ ರಾಜೇಂದ್ರ ಪಾಟೀಲ್ ಮಾತನಾಡಿ ಸ್ವಾಗತಿಸಿದರು.
ಇನ್ನು ರಾಜ್ಯಸಭಾ ಸದಸ್ಯರಾದಂತಹ ಈರಣ್ಣ ಕಡಾರಿ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅವರಲ್ಲಿ ವಿನಂತಿ.
ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ಮುಖಂಡರಾದ ರಾಚಯ್ಯ ಹಿರೇಮಠ, ಗಜಾನನ ಕೊಳ್ಳಿ, ರಾಜೇಶ್ ನೇರ್ಲಿ, ಸುನೀಲ್ ಪರ್ವತರಾವ್, ಶಿವಾನಂದ ಮುಡ್ಸಿ, ಸಂಜಯ್ ಶಿರ್ಕೋಳಿ, ಪ್ರಶಾಂತ್ ಪಾಟೀಲ್, ಮಹೇಶ್ ದೇಸಾಯಿ, ರೋಹನ್ ನೇಸ್ರಿ, Satyappa Naik, B N Patil, M S Rudragowda, Vijay Shrekar, Anand Sansuddi, Pavan Patil, Prajwal Nilajgi, Mallikarjun Kurbet, Sameer Patil, Prabhakar ಅಣ್ಣ, ಸಂದೀಪ್ ಗಂಜಿ, ಮಹಾವೀರ್ ಬಾಗಿ, ಎನ್ ಟಿ ನವಲಾಜ್ ಸೇರಿದಂತೆ ಬಿಜೆಪಿ ಪದಾಧಿಕಾರಿಗಳು, ಕಾರ್ಯಕರ್ತರು, ಅಭಿಮಾನಿಗಳು ಇತರರು ಇದ್ದರು.
ನಾವು ಎಲ್ಲರೂ ಒಂದು ನೀರು ಕೊಡುವಂತ ವ್ಯವಸ್ಥೆ.
TEJ PRABHU NEWS, Sankeshwar.
ನಾವು ಅಪಕ್ಷ ನಿಲ್ಲಂಗಿಲ್ಲ, ಕಾಂಗ್ರೆಸ್ಗೂ ಹೋಗಂಗಿಲ್ಲ ಅಂತ ಹೇಳಿ ನಿಶ್ಚಯ ಮೊದಲೇ ಮಾಡಿದ್ದು. ಖರೆ ಇವತ್ತು ಈ ವೇದಿಕೆ ಮುಖಾಂತರ ನಮ್ಗೆ ಹೇಳಕ್ ಇಚ್ಛೆ ಪಡ್ತೇನೆ. ಮುಂದೆ ಒಂದ್ ದಿವಸ ಪಕ್ಷ ಕಾಕಾ ಮಾಡಿದಂತ ಈ ಭಾಗದಲ್ಲಿ ಕೋಆಪರೇಟಿವ್ ಭಾಗದಿಂದ ಕೆಲಸ ಮಾಡಿದಂತ ಕೆಲಸಗಳನ್ನ ನೋಡಿ ಒಮ್ಮೆ ಗುರುತಿಸಿ ಮತ್ತೊಂದಿಲ್ಲ ಮತ್ ಇವತ್ತಿಲ್ಲ ನಾಳೆ ಒಂದ್ ದಿವಸ ಒಳ್ಳೆ ಸ್ಥಾನಮಾನ ಅವರಿಗೆ ಮತ್ತೊಮ್ಮೆ ಕೊಡ್ತಾರೆ ಅಂತ ವಿಶ್ವಾಸ ಇಟ್ಕೊಂಡು, ಈಗ ನಿನ್ನೆ ತಾನೇ ಮೋದಿಯವರು ಬೆಳಗಾಂ ಬಂದಾಗ ಒಂದು ಮಾತನ್ನು ಹೇಳಿದ್ರು, ನಮ್ಮ ಮನಸ್ಸು ಮುಟ್ಟುವಂತ ಮಾತು.
ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾ ದುಡಿತೀನಿ, ಎರಡ್ ಸಾವಿರದ ನಲವತ್ತೇಳರ ತನಕ ದುಡಿತೇನೆ ಅಂತ ಹೇಳಿದ್ರು ಮೋದಿ ಅವರು. ಇಷ್ಟು ನಿಷ್ಠೆ ಇಟ್ಕೊಂಡು ನಮ್ಮ ದೇಶ ಬೆಳವಣಿಗೆ ಕೆಲಸ ಮಾಡುವಂತ ನಮ್ಮ ಬಿಜೆಪಿ ಪಕ್ಷ ಆಗ್ಲಿ, ನಮ್ ನಿಮ್ಮೆಲ್ಲರ ಪ್ರೀತಿಯ ಪ್ರಧಾನ ಆಗಲಿ, ಹಗಲ್ ರಾತ್ರಿ ದುಡಿಯತ್ತಾರ. ನಾವು ನೀವೆಲ್ಲರೂ ಇವತ್ತು ಒಂದು ನಿರ್ಣಯ ಮಾಡ್ಬೇಕಾಗಿತ್ತು. ಬರು ಮೇ ಏಳನೇ ತಾರೀಕು ಮೋದಿಯವರು ಮಾಡಿದಂತ ಕೆಲಸಗಳು ಪ್ರತಿಯೊಬ್ಬ ಮನುಷ್ಯಗೆ ಐದು ಲಕ್ಷವರೆಗೆ ಹೆಲ್ತ್ ಏನಾದರೂ ಸಮಸ್ಯೆ ಬಂದ್ರು ಫ್ರೀ ಆಗಿ ಐದು ಲಕ್ಷವರೆಗೆ ಚಿಕಿತ್ಸೆ ಪಡೆಯುವಂತ ವ್ಯವಸ್ಥೆ ನಮ್ಮ ಮೋದಿಯವರು ಮಾಡಿದ್ದಾರೆ. ನಮ್ಮ ಹೆಣ್ಮಕ್ಳಿಗೆ ಮನೆ ಮನೆಗೆ ಜೆ ಜೆ ಮುಖಾಂತರ ಮನೆ ಮನೆಗೆ ಚಾವಿಯಿಂದ ನೀರು ಕೊಡುವ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇಲ್ಲ ಮೊದಲು ನೋಡಿರ್ಬೋದು ನೀವು, ಇಂಥ ಬರಗಾಲ ಬಿಸಿಲಾಗ ಎಲ್ಲಾರು ಬಾವಿಗೆ ಹೋಗಿ ಬಾವಿಯಿಂದ ನೀರು ತುಂಬ್ಕೊಂಡ್ ಬರೋ ವ್ಯವಸ್ಥೆ ಇತ್ತು. ಇವೆಲ್ಲ ನಾವು ನೆಪ್ಸ್ಕೋಬೇಕು ಬರೋ ಹತ್ತು ವರ್ಷದಾಗ ಏನೇನ್ ಆಗ್ಯದ ಅಂತ ಹೇಳಿ. ಅದ್ರ ಜೊತೆಗೆ ಎರಡ್ ಸಾವಿರದ ನಾಲ್ಕರಾಗ ನಮ್ಮ ಹೈವೇ ಇದೇಗೇನು ಅನಾಸಮನ ಹೇಳಿದ್ರು ವಾಜಪೇಯಿ ಸಾಹೇಬರು ಅವಾಗ ಮಾಡಿ ಹೋಗಿದ್ರು. ಅದಾದ ಮೇಲೆ ಯಾವ್ದು ಸರ್ಕಾರ ಬಂದ್ರು ಒಂದ್ ಇಂಚ್ ಡಾಂಬರ್ ಕೂಡ ಹಾಕ್ಲಿಲ್ಲ ಅದ್ರ ಮೇಲೆ. ಕರೆ ನಮ್ಮ ಮೋದಿ ಸರ್ಕಾರ ಮತ್ತೊಮ್ಮೆ ಪೂರಾ ರಸ್ತೆನ ಕಿತ್ತು ಮತ್ತೊಮ್ಮೆ ಸಿಕ್ಸ್ ಲೇನ್ ಹೈವೇ ಕೆಲಸ ಕೂಡ ಪ್ರಾರಂಭ ಆಗೈತಿ. ಇವನ್ನೆಲ್ಲ ನಮ್ ಕಣ್ ಮುಂದೆ ಇದ್ದ ವಿಷಯಗಳು. ಆ ಬಿಸಿಲ ಒಂದ್ ದಿವಸ ನಾವೆಲ್ಲ ಸೈನ್ ಮಾಡ್ಕೋಬಹುದು. ಬಿಸಿಲು ಇರ್ಲಿ, ಎಲ್ಲಾರು ಕಡೆ ಬಂದು ತಾವು ತಮ್ಮ ವೋಟ್ ಹಾಕಿ, ಅಣ್ಣ ಸಾಬಣ್ಣ ಜೊಲ್ಲೆ ಅವರಿಗೆ ವೋಟ್ ಹಾಕಿ ಮೋದಿಯವರ ಕೈಗೆ ಬಲ ಪಡಿಸಿದ್ರೆ ನಮ್ಮ ದೇಶ ಸುದೃಢ ಉಳಿತೈತಿ, ಸ್ವಚ್ಛ ಉಳಿತೈತಿ ಮತ್ತು ಬೆಳವಣಿಗೆ ಕಾಣ್ತದಂತ ಈ ವೇದಿಕೆ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ. ಈ ಕಾರ್ಯಕ್ರಮ ಉದ್ದೇಶ ಈಗ ಯತ್ನಾಳ ಅಂಕಲ್ ಮಾತಾಡೋರು ಅದರು, ಅದಕ್ಕೆ ನಾ ಬಹಳ ಸಮಯ ತಗೊಳಂಗಿಲ್ಲ. ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ ಮರೆಯುಲ್ಲ. ಮೇ ಏಳನೇ ತಾರೀಕು ತಮ್ಮ ವಿಶ್ವಾಸ ಇಟ್ಕೊಂಡು ನಾ ವೇದಿಕೆ ಮುಖಾಂತರ ಅಣ್ಣ ಸಾಬಣ್ಣ ಆಗಲಿ ಯತ್ನಾಳ ಅಂಕಲ್ ಆಗಲಿ ವಿಶ್ವಾಸ ಕೊಡ್ತೀನಿ. ಕಳೆದ ಬಾರಿ ಏನು ಮೂವತ್ತು ಸಾವಿರ ಲೀಡ್ ನಮ್ಮ ಹುಕ್ಕೇರಿ ಮತಕ್ಷೇತ್ರದಿಂದ ತಮಗ್ ಕೊಟ್ಟಿದ್ದು, ಅದಕ್ಕಿಂತ ಹೆಚ್ಚು ಕೊಡುವ ಪ್ರಯತ್ನ ನಾವು ನೀವೆಲ್ಲರೂ ಕೂಡಿ ಮಾಡ್ತೇವೆ ಅಂತ ಹೇಳಕ್ ಇಚ್ಛೆ ಪಟ್ಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಅವ್ರ ಬಗ್ಗೆ ಫೋಟೋ ಹಿಂದೆ ಹಾಕೊಂಡು ಸ್ಮಶಾನದಾಗ ಅಡ್ಡಾಡ್ತಾರಲ್ಲ, ಅಡ್ಡಾಡ್ದು ಈಗ ಯಾಕೆ ಸ್ಮಶಾನದಾಗ ಅಡ್ಡಾಡ್ಲಿಲ್ಲ ಗಿರಪ್ಪ? ಗುಡಿ, ದುರ್ಗವನ ಗುಡಿ, ದ್ಯಾಮನ ಗುಡಿ, ಹಿಂಗೆ ಹೋಗಿ ನಮಸ್ಕಾರ ಮಾಡ್ತಾರೆ, ಹಿಂಗೆ ಮಾಡೋದು. ಅವಾಗ ಕಾರ ಪೂಜೆಯನ್ನು ಸ್ಮಶಾನದಲ್ಲಿ ಮಾಡಿದರು, ಮೂಢನಂಬಿಕೆಯನ್ನ ತೆಗೆದು ಹಾಕಿದ್ರು. ಆ ದ್ಯಾಮವನ ಮೂಢನಂಬಿಕೆನೇ ಇಲ್ಲ ಈಗ. ದ್ಯಾಮ ಯಾಕೆ ನಿಮ್ಮ ಊರು ಲಕ್ಷ್ಮಿ ಯಾಕೆ ನೆನಪಾದ್ರೆ ಈಗ? ಅವೆಲ್ಲ ಬಿಟ್ರೆ ನಾವೆಲ್ಲ ನಾಟಕ ಕಂಪನಿ. ಅದಕ್ಕೆ ಅಂಬೇಡ್ಕರ್ ಅವ್ರು ಹೇಳಿದ್ರು, ಏನೇ ಮಾಡೋದಿದ್ರು ಅವ್ರು ಹೇಳ್ತಾರೆ ಮುಂದೆ, ನಾ ಇಸ್ಲಾಂ ಯಾಕೆ ಸೇರ್ಲಿಲ್ಲ, ಕ್ರಿಶ್ಚಿಯನ್ ಯಾಕೆ ಆಗ್ಲಿಲ್ಲ, ಅದಕ್ಕೆ ಉದಾಹರಣೆ ಕೊಡ್ತಾರೆ ಅಂಬೇಡ್ಕರ್ ಅವರು. ಇಸ್ಲಾಂ ನಾನು ಸ್ವೀಕಾರ ಮಾಡ ಹೈದರಾಬಾದ್ ನಿಜಾಮ್ ಕರೆಸ್ತಾನ ದಿಲ್ಲಿ ಇದಕ್ಕೆ ಹೈದರಾಬಾದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಮ್ಮ ಧರ್ಮ.